ಜೈ ಹಿಂದ್ ಸ್ನೇಹಿತರೆ, 14 ಮಾರ್ಚ್ 2025ರ ಮೋಸ್ಟ್ ಇಂಪಾರ್ಟೆಂಟ್ current affairs ನೋಡೋಣ. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ರಕ್ಷಣಾ ಸಚಿವಾಲಯವು ಲೋ ಲೆವೆಲ್ ಟ್ರಾನ್ಸ್ಪೋರ್ಟ್ ರಾಡಾರ್ನ ಖರೀದಿಗಾಗಿ ಈ ಕೆಳಗಿನ ಯಾವ ಸಂಸ್ಥೆಯೊಂದಿಗೆ ಕೈ ಜೋಡಿಸಿದೆ? ನೋಡಿ, ಇದೇನಿದು? ಲೋ ಲೆವೆಲ್ ಟ್ರಾನ್ಸ್ಪೋರ್ಟ್ ರಾಡಾರ್ನ ಒಂದು ಖರೀದಿಗಾಗಿ ಯಾವ ಸಂಸ್ಥೆಯೊಂದಿಗೆ ಕೈ ಜೋಡಿಸಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ option B, BEL, Bharat Electronics Limited. ಏನಿದು ಲೋ ಲೆವೆಲ್ ಟ್ರಾನ್ಸ್ಪೋರ್ಟ್ ರಾಡಾರ್ನ ಖರೀದಿ ಅಂತ ಕೇಳಿದ್ರೆ, ಭಾರತದ ಸ್ವದೇಶಿ ರಕ್ಷಣಾ ಕ್ಷಮತೆಯನ್ನು ಹೆಚ್ಚಿಸೋದಕ್ಕೋಸ್ಕರ, ಸ್ವದೇಶಿ ರಕ್ಷಣಾ ಕ್ಷಮತೆ ಹೆಚ್ಚಿಸಲು ಈ ಒಂದು ಲೋ ಲೆವೆಲ್ ಟ್ರಾನ್ಸ್ಪೋರ್ಟ್ ರಾಡಾರ್ನ ಖರೀದಿಯನ್ನು ಮಾಡಲಾಗ್ತಾ ಇದೆ. ಸೊ ಈ ಒಂದು ರಾಡಾರ್ನ ಖರೀದಿಗೆ 2906 ಕೋಟಿ ರೂವನ್ನು ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ. ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ ಮತ್ತು ರಕ್ಷಣಾ ಸಚಿವಾಲಯವು DRDO ಜೊತೆಗೆ BL, ವಿಶೇಷವಾಗಿ BLEನ ಜೊತೆಗೆ ಕೈ ಜೋಡಿಸೋದ್ರ ಮೂಲಕ ಈ ಒಂದು ಸ್ವದೇಶಿ ರಕ್ಷಣಾ ಕ್ಷಮತೆ ಹೆಚ್ಚಿಸುವಂತಹ ಲೋ ಲೆವೆಲ್ ಟ್ರಾನ್ಸ್ಪೋರ್ಟ್ ರಾಡಾರ್ನ ಖರೀದಿಗೆ ಕೈ ಜೋಡಿಸಿರುವಂಥದ್ದು. So option B is the right answer. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ರೂಪಾಯಿನ ಲೋಗೋ ಸ್ಥಾನದಲ್ಲಿ ತಮಿಳು ಅಕ್ಷರವನ್ನು ಸೇರಿಸಿದೆ? ಸಾಮಾನ್ಯವಾಗಿ ಇಡೀ ದೇಶಾದ್ಯಂತ ರೂಪಾಯಿ ಲೋಗೋ ಈ ರೀತಿಯೇ ಇರುತ್ತೆ. ಬಟ್ ಇತ್ತೀಚೆಗೆ ಬಜೆಟ್ನಲ್ಲಿ ತಮಿಳಿನಲ್ಲಿ ಈ ಒಂದು ಲೋಗೋವನ್ನು ತಮಿಳು ಅಕ್ಷರದಲ್ಲಿ ಸೇರಿಸಲಾಗಿದೆ. ಸೊ ಯಾವ ರಾಜ್ಯ ಅಂದರೆ ಪ್ರಶ್ನೆಯಲ್ಲೇ ಇದೆ ಉತ್ತರ. ಸರಿಯಾದ ಉತ್ತರ ಆಪ್ಷನ್ ಸಿ, ತಮಿಳುನಾಡು ರಾಜ್ಯ. ತಮಿಳುನಾಡು ರಾಜ್ಯದ ಭಾಷೆಯ ಅತಿಯಾದ ಪ್ರೀತಿ ಈ ಮೂಲಕ ನಮಗೆ ಕಾಣಿಸ್ಕೊಳ್ಳುತ್ತೆ. ಇನ್ನು ತಮಿಳುನಾಡು ರಾಜ್ಯದ ಬಗ್ಗೆ ಹೇಳೋದಾದ್ರೆ, ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿ MK Stalin. MK Stalin ತಮಿಳುನಾಡಿನ CM, ತಮಿಳುನಾಡಿನ ಗವರ್ನರ್ RN Ravi ಮತ್ತು ತಮಿಳುನಾಡಿನ ರಾಜಧಾನಿ ಚೆನ್ನೈ. 2025ನೇ ಸಾಲಿನಲ್ಲಿ ತಮಿಳುನಾಡು ಅನೇಕ ಕಾರಣಗಳಿಗೆ ಸುದ್ದಿಯಲ್ಲಿತ್ತು. ಹಾಗಾದರೆ ಏನೇನು ಕಾರಣ ಕೇಳಿದ್ರೆ, ತಮಿಳುನಾಡಲ್ಲಿ ತಾಯಿ ಫುಸಮ್ ಎನ್ನುವಂಥ ಫೆಸ್ಟಿವಲ್, ತಾಯಿ ಫುಸಮ್ 2025 ಎನ್ನುವಂತಹ ಫೆಸ್ಟಿವಲನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಸಿಂಧೂ ಲಿಪಿಯ ಡಿಕೋಡಿಂಗ್ಗೆ, ಸಿಂಧೂ ಲಿಪಿ ಡಿಕೋಡಿಂಗ್ಗೆ ತಮಿಳುನಾಡು ರಾಜ್ಯ ಸರ್ಕಾರ $1 ಮಿಲಿಯನ್ ಹಣವನ್ನು ಘೋಷಣೆ ಮಾಡ್ತು. ಇನ್ನು ದೇಶದ ಮೊದಲ ಗ್ಲಾಸ್ ಬ್ರಿಡ್ಜ್, ದೇಶದ ಮೊದಲ ಗ್ಲಾಸ್ ಬ್ರಿಡ್ಜನ್ನು ತಮಿಳುನಾಡಲ್ಲಿ ನಿರ್ಮಾಣ ಮಾಡಲಾಗಿದೆ. ತಮಿಳುನಾಡಿನ ಸಮುದ್ರದ ತೀರದಲ್ಲಿ ದೇಶದ ಮೊದಲ ಗ್ಲಾಸ್ ಬ್ರಿಡ್ಜನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನು ತಮಿಳುನಾಡಲ್ಲಿ ಮಧುಮಿಸ್ ಮುರುಗನ್ ಸಮ್ಮೇಳನ ಕೂಡ ವಿಶೇಷವಾಗಿ ಆಯೋಜನೆ ಆಗಿತ್ತು. ಮಧುಮಿಸ್ ಮುರುಗನ್ ಎನ್ನುವಂತಹ ಸಮ್ಮೇಳನ ಕೂಡ ತಮಿಳುನಾಡಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಅಂಶಗಳು ಕೂಡ ನೆನಪಿರಲಿ. ಪ್ರಸ್ತುತ ಭಾರತದಲ್ಲಿ ಅರಣ್ಯ ಕ್ಷೇತ್ರ ಎಷ್ಟು ಶೇಕಡ ಹೆಚ್ಚಿದೆ, ಅಂದರೆ ಹಿಂದಿನಗಿಂತ ಎಷ್ಟು ಹೆಚ್ಚಲ್ಪಟ್ಟಿದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ 25.17%. ಈ ಹಿಂದೆ 24.16% ಇತ್ತು 2015ರಲ್ಲಿ. ಇದನ್ನು ICFR ಪ್ರಕಟ ಮಾಡ್ತು. ICFR ಈ ಒಂದು ಭಾರತದಲ್ಲಿರುವಂತಹ ಅರಣ್ಯ ಕ್ಷೇತ್ರದ ಒಂದು ಪಟ್ಟಿಯನ್ನು ಪ್ರಕಟ ಮಾಡ್ತು. ಸೊ ಇದರಲ್ಲಿ 2025ನೇ ಸಾಲಿನಲ್ಲಿ ಭಾರತದಲ್ಲಿ ಶೇಕಡ 25.17% ಅಷ್ಟು ಅರಣ್ಯ ಇದೆ. ಅಂದರೆ ಈ ಹಿಂದೆ 2015ಕ್ಕಿಂತ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಈ ಕೆಳಗಿನ ಯಾವ ಸ್ಥಳದಲ್ಲಿ ದೇಶದ ಮೊದಲ ಸ್ಥಾಯಿ ಕಲಾಗ್ರಾಮವನ್ನು ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ Prayagraj. Option is the right answer. ಪ್ರಯಾಗ್ರಾಜ್ನಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಇದು. ಸೊ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದಂತಹ ಯೋಗಿ ಆದಿತ್ಯನಾಥ್ ಅವರು ಪ್ರಯಾಗ್ರಾಜ್ನಲ್ಲಿ ದೇಶದ ಮೊದಲ ಸ್ಥಾಯಿ ಕಲಾಗ್ರಾಮವನ್ನು ಘೋಷಣೆ ಮಾಡ್ತಾರೆ. ಸೊ ಈ ಒಂದು ದೇಶದ ಮೊದಲ ಸ್ಥಾಯಿ ಕಲಾಗ್ರಾಮವನ್ನು ನೋಡಿಕೊಂಡಂತಹ ಭಾರತದ ಸಂಸ್ಕೃತಿ ಸಚಿವಾಲಯ, ಭಾರತದ ಸಂಸ್ಕೃತಿ ಸಚಿವಾಲಯ ಇಡೀ ದೇಶಾದ್ಯಂತ ಈ ರೀತಿಯ ಸ್ಥಾಯಿ ಕಲಾಗ್ರಾಮವನ್ನು ನಿರ್ಮಿಸೋದಕ್ಕೆ ಯೋಚನೆ ಮಾಡಿದೆ. ದೇಶಾದ್ಯಂತ ಸ್ಥಾಯಿ ಕಲಾಗ್ರಾಮದ ನಿರ್ಮಾಣಕ್ಕೆ ಚಿಂತನೆ ನಡೆಸಿದೆ. ಈ ಕೆಳಗಿನ ಯಾವ ಸ್ಥಳದಲ್ಲಿ ಜಲ ಸ್ಥಿರತಾ ಸಮ್ಮೇಳನ 2025 ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option D is the right answer. ನವದೆಹಲಿಯಲ್ಲಿ ಜಲ ಸ್ಥಿರತಾ ಸಮ್ಮೇಳನ 2025 ಉದ್ಘಾಟನೆ ಮಾಡಲಾಯಿತು. ಆ್ಯಕ್ಚುಲಿ ಎಲ್ಲಿ ಕೇಳಿದ್ರೆ NDMC convention centre ನವದೆಹಲಿಯಲ್ಲಿ. NDMC convention centre New Delhi. ಇಲ್ಲಿ ಜಲಸ್ಥಿರತಾ ಸಮ್ಮೇಳನ 2025 ಉದ್ಘಾಟನೆ ಮಾಡಲಾಯಿತು. ಆ್ಯಕ್ಚುಲಿ ಕೇಂದ್ರದ ಜಲಶಕ್ತಿ ಮಂತ್ರಿ ಇದನ್ನ ಉದ್ಘಾಟನೆ ಮಾಡಿದ್ರು, CR Patil. CR Patil. So ಕೇಂದ್ರದ ಜಲಶಕ್ತಿ ಮಂತ್ರಿಯವರು. ಕೆಳಗಿನ ಯಾವ ಸ್ಥಳದಲ್ಲಿ ಮಾಥೋ ನಾಗರಂಗ್ ಎನ್ನುವಂತಹ ಫೆಸ್ಟಿವಲ್, ತುಂಬ ಫೇಮಸ್ ಆಗಿರುವಂತಹ ಉತ್ಸವ ನಡೀತು? ಸರಿಯಾದ ಉತ್ತರ Ladakh. Option is the right answer. ಲಡಾಖ್ನಲ್ಲಿ ಮಾಥೋ ನಾಗರಂಗ್ ಎನ್ನುವಂತಹ ಒಂದು ಫೇಮಸ್ ಫೆಸ್ಟಿವಲ್ ನಡೀತು. ಇನ್ನು ಲಡಾಖ್ನ ಬಗ್ಗೆ ಹೇಳೋದಾದ್ರೆ ಲಡಾಖ್ನಲ್ಲಿ 2025ನೇ ಸಾಲಿನ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ನಡೀತಾ ಇದೆ. ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ನಡೀತು. ಇನ್ನು ಲಡಾಖ್ನಲ್ಲಿ ಶ್ರುಬುಲಾ ಫೆಸ್ಟಿವಲ್ ಎನ್ನುವಂಥ ಇನ್ನೊಂದು ಮಹೋತ್ಸವ ಕೂಡ ನಡೀತು. ಶುಭ ಲಾ ಮಹೋತ್ಸವ ಇದು ಕೂಡ ತುಂಬ ಫೇಮಸ್ ಆಗಿರುವಂಥ ಫೆಸ್ಟಿವಲ್ ಆಗಿದೆ. ಇನ್ನು ಲಡಾಖ್ನಲ್ಲಿ ಪರ್ವತ ಪ್ರಹಾರ ಎನ್ನುವಂತಹ ಮಿಲಿಟರಿ ಎಕ್ಸಸೈಸ್, ಪರ್ವತ ಪ್ರಹಾರ ಎನ್ನುವಂತಹ ಮಿಲಿಟರಿ ಅಭ್ಯಾಸ ಕೂಡ ನಡೀತು. 2025 ಲಡಾಖ್ ಯಾವ್ಯಾವ ಕಾರಣಕ್ಕೆ ಸುದ್ದಿಯಲ್ಲಿತ್ತು ಅಂತೇಳಿ. ಇನ್ನು ಇಲ್ಲಿ ಉಲ್ಲಾಸ ಕಾರ್ಯಕ್ರಮ ಅಂತೇಳಿ ಲಡಾಖ್ನ ಜನರ ಸಾಕ್ಷರತೆಗಾಗಿ ಒಂದು ಯೋಜನೆಯನ್ನು ಜಾರಿ ಮಾಡಿದೆ. ಅದರ ಹೆಸರು ಉಲ್ಲಾಸ್ ಪ್ರೋಗ್ರಾಮ್ ಅಂತ, ಉಲ್ಲಾಸ ಕಾರ್ಯಕ್ರಮ ಎನ್ನುವಂತಹ ಒಂದು ಯೋಜನೆಯನ್ನು ಕೂಡ ಜಾರಿ ಮಾಡಿದೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ PM Surya Ghar ಎನ್ನುವಂತಹ ಒಂದು ಯೋಜನೆಯನ್ನು ಘೋಷಣೆ ಮಾಡಲಾಯಿತು? ಸರಿಯಾದ ಉತ್ತರ Gujarat. Option C is the right answer. Gujarat ರಾಜ್ಯದ ಗಾಂಧಿನಗರದಲ್ಲಿ ಗುಜರಾತ್ನ CM Bhupendra Patel, ಗುಜರಾತ್ನ CM ಆದಂತಹ ಭೂಪೇಂದ್ರ ಪಟೇಲ್ ಅವರು PM Surya Ghar ಎನ್ನುವಂತಹ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ರು. Option C is the right answer. ಇನ್ನು ಗುಜರಾತ್ ಬಗ್ಗೆ ಹೇಳೋದಾದರೆ ಗುಜರಾತ್ ಅನೇಕ ಕಾರಣಗಳಿಗೆ 2025ರಲ್ಲಿ ಸುದ್ದಿಯಲ್ಲಿತ್ತು. ಹಾಗಾದರೆ ಏನೇನು ಕಾರಣ ಅಂತ ನೋಡೋದಾದರೆ ಗುಜರಾತಲ್ಲಿ ಜಲ ಥಲ್ ರಕ್ಷಾ ಸೈನ್ಯಾಭ್ಯಾಸ್, ಜಲ್ ಥಲ್ ರಕ್ಷಾ ಮಿಲಿಟರಿ ಎಕ್ಸಸೈಸ್ 2025 ನಡೀತು. ಇನ್ನು ಗುಜರಾತಲ್ಲಿ ಗ್ರೀನ್ ಎನರ್ಜಿ ನೀತಿ ಘೋಷಣೆ ಮಾಡಲಾಯಿತು. ಗ್ರೀನ್ ಎನರ್ಜಿ ಪಾಲಿಸಿ ಘೋಷಣೆ ಮಾಡಲಾಯಿತು. ಇನ್ನು ಗುಜರಾತ್ನಲ್ಲಿ ಮಹಿಳೆಯರಿಗಾಗಿ ಜಿ ಸಫಲ್ ಎನ್ನುವಂಥ ಯೋಜನೆಯನ್ನು ಕೂಡ ಜಾರಿ ಮಾಡಲಾಗಿದೆ. ಜಿ ಸಫಲ್ ಎನ್ನುವಂತಹ ಒಂದು ಯೋಜನೆಯನ್ನು ಕೂಡ ಜಾರಿ ಮಾಡಲಾಗಿದೆ. ಪ್ರಸ್ತುತ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಗ್ರ್ಯಾಂಡ್ ಪ್ರಿಕ್ಸ್ 2025 ಅನ್ನು ಎಲ್ಲಿ ಆಯೋಜಿಸಲಾಗುವುದು? ಸರಿಯಾದ ಉತ್ತರ ನವದೆಹಲಿ. Option B is the right answer. ನವದೆಹಲಿಯಲ್ಲಿ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಗ್ರ್ಯಾಂಡ್ ಪ್ರಿಕ್ಸ್ 2025 ಅನ್ನು ಆಯೋಜನೆ ಮಾಡಲಾಗುತ್ತೆ. ಇತ್ತೀಚೆಗೆ ನಿಧನರಾದ ಸೈಯದ್ ಅಬಿದ್ ಅಲಿ ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರೊಬ್ಬ ಶ್ರೇಷ್ಠ ಕ್ರಿಕೆಟ್ ಪಟುವಾಗಿದ್ದರು, ಆಲ್ರೌಂಡರ್ ಆಗಿದ್ದರು ಮತ್ತು ಇವರು ಇತ್ತೀಚೆಗೆ ತಮ್ಮ 83ನೇ ವಯಸ್ಸಿನಲ್ಲಿ ದೇಹತ್ಯಾಗವನ್ನು ಮಾಡಿದರು.
ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅಟ್ಟುಕಲ್ ಪೊಂಗಲ್ ಅನ್ನು ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಕೇರಳದಲ್ಲಿ. ಈ ಒಂದು ಅಟ್ಟುಕಲ್ ಪೊಂಗಲ್, ಪೊಂಗಲ್ ವಿಶೇಷವಾಗಿ ಕೇರಳದಲ್ಲಿ ಆಚರಣೆ ಮಾಡ್ತಾರೆ. ಸೊ ಅಟ್ಟುಕಲ್ ಪೊಂಗಲ್ ಅನ್ನ ಕೇರಳದಲ್ಲಿ ಆಚರಣೆ ಮಾಡಲಾಯಿತು. ಸೊ ಈ ಒಂದು ಅಟ್ಟುಕಲ್ ಪೊಂಗಲ್ಗೆ ಒಂದು ವಿಶೇಷತೆ ಇದೆ. ಏನು ಕೇಳಿದ್ರೆ, ಇದು 2009ರಲ್ಲಿ ಗಿನ್ನಿಸ್ ದಾಖಲೆಗೆ ಸೇರಿದೆ, ಗಿನ್ನಿಸ್ ರೆಕಾರ್ಡ್ ಆಗಿದೆ ಈ ಅಟ್ಟುಕಲ್ ಪೊಂಗಲ್. ಯಾವ ಕಾರಣಕ್ಕೆ ಕೇಳಿದ್ರೆ, ಅತಿ ಹೆಚ್ಚು ಮಹಿಳೆಯರು ಸೇರಿ ಆಚರಿಸಿದಂಥ ಒಂದು ಹಬ್ಬ ಎನ್ನುವ ಕಾರಣಕ್ಕೆ ಇದು ಗಿನ್ನಿಸ್ ರೆಕಾರ್ಡ್ ಬುಕ್ಗೆ ಸೇರಿದೆ. ಈ ಕೆಳಗಿನ ಯಾರಿಗೆ ಗೋಲ್ಡ್ ಮಾರ್ಕರ್ ಪುರಸ್ಕಾರ? Very very important question. Gold marker ಎನ್ನುವಂಥ ಅವಾರ್ಡ್ ಯಾರಿಗೆ ಸಿಕ್ತು? ಸರಿಯಾದ ಉತ್ತರ ದಲಾಯಿ ಲಾಮಾ ಅವರಿಗೆ ಸಿಕ್ತು. Option is the right answer. Dalai Lama ಅವರ 90ನೇ ಜನ್ಮದಿನದಂದು ಈ ಒಂದು ಗೋಲ್ಡ್ ಮಾರ್ಕರ್ ಅವಾರ್ಡ್ ಆಯಿತು. ಈ ಒಂದು ಅವಾರ್ಡ್ ದಲಾಯಿ ಲಾಮಾ ಅವರು ಅಹಿಂಸೆ ಮತ್ತು ಪರ್ಯಾವರಣದ ಸಂರಕ್ಷಣೆ, ಪರಿಸರ ಸಂರಕ್ಷಣೆ ಮತ್ತು ಶಾಂತಿಗೆ ರಿಲೇಟೆಡ್ ಆಗಿ ನೀಡಿದಂತಹ ಕೊಡುಗೆಗೆ ಇವರಿಗೆ 2025ನೇ ಸಾಲಿನ ಗೋಲ್ಡ್ ಮಾರ್ಕರ್ ಪುರಸ್ಕಾರ ಸಿಕ್ತು. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶವು ಪ್ರಪಂಚದ ಎರಡನೇ ಅತಿದೊಡ್ಡ ರಸ್ತೆ ನೆಟ್ವರ್ಕ್ ಹೊಂದಿರುವ ದೇಶವಾಗಿ ಹೊರಹೊಮ್ಮಿತು? ಸರಿಯಾದ ಉತ್ತರ ಭಾರತ. ಈವರೆಗೆ ಭಾರತಕ್ಕಿಂತ ಮೊದಲ ಸ್ಥಾನದಲ್ಲಿರುವಂಥ ದೇಶ ಯಾವುದು ಕೇಳಿದ್ರೆ USA. USA ಅತಿ ಹೆಚ್ಚು ರಸ್ತೆ ನೆಟ್ವರ್ಕ್ ಹೊಂದಿರುವ ದೇಶ ಆಗಿದೆ. ಅದರ ನಂತರ, ಅಮೆರಿಕದ ನಂತರ ಭಾರತ ಎರಡನೇ ಒಂದು ದೇಶವಾಗಿ ಹೊರಹೊಮ್ಮಿದೆ.